ಈ ಸಭೆಯ ಕಾರ್ಯಕ್ರಮಗಳು ಮುಗಿದ ಮೇಲೆ ಸಭಾ ಕಾರ್ಯಕ್ರಮ ನಮ್ಮ ಮಠದ ಮೂಲ ಪುರುಷರಾದಂಥ ಮರುಳು ಸಿದ್ಧರ ಜೀವನ ಇತಿಹಾಸವನ್ನು ಪ್ರದರ್ಶಿಸುವಂತಹ ನಾಟಕ ಇದೆ. ದೊಡ್ಡ ಗುರುಗಳೇ ರಚನೆ ಮಾಡಿರ್ತಕ್ಕಂಥದ್ದು. ಯಾಕೋ ಸರಿಯಾಗಿ ಕೇಳಿಸ್ತಾರೆ ನೋಡೋಣ. ಸಂಕ್ಷಿಪ್ತವಾಗಿ ಒಂದು ರೋಚಕ ಕಥಾ ಪ್ರಸಂಗವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಲಿಕ್ಕೆ ಬಯಸ್ತೀವಿ. ಯಾಕೋ ಏಕವಾಗ್ತಾ ಇದೆ ನೋಡು, ಏಕವಾಗ್ತಾ ಇದೆ. ಬುದ್ಧನ ಜಾತಕ ಕಥೆ. ಸುಮಾರು 2600 ವರ್ಷಗಳ ಹಿಂದೆ ಪ್ರಚಲಿತವಾಗಿದ್ದಂಥ ಬುದ್ಧನ ಜಾತಕ ಕಥೆ. ಒಬ್ಬ ರಾಜ ಇದ್ದ. ಅವನಿಗೆ ಕುದುರೆಗಳು ಅಂದ್ರೆ ತುಂಬಾ ಖಯಾಲಿ. ಅವನು ಯಾವುದೇ ದೇಶಕ್ಕೆ ಹೋಗ್ಲಿ, ಅವನು ಒಂದೊಂದು ಕುದುರೆ, ಒಳ್ಳೊಳ್ಳೆ ಒಳ್ಳೆ ಕುದುರೆಯನ್ನು ಆಯ್ಕೆ ಮಾಡಿಕೊಂಡು ಅವನು ಬರ್ತಾ ಇದ್ದ. ಒಮ್ಮೆ ಅರಬ್ ದೇಶದಿಂದ ಅವನು ಬಹಳ ತುಂಬಾ ಅಪರೂಪದ ಒಂದು ಕುದುರೆಯನ್ನು ಖರೀದಿ ಮಾಡ್ಕೊಂಡು ಬರ್ತಾನೆ. ಎತ್ತರವಾದ ಒಳ್ಳೆ ಆಕಾರ ಉಳ್ಳಂತ ಸ್ಫುರದ್ರೂಪಿಯಾದಂಥ ಕುದುರೆ. ಅದನ್ನು ಸವಾರಿ ಮಾಡ್ತಾನೆ. ಅವನೇ ಸ್ವತಃ ಅದಕ್ಕೆ ಸ್ನಾನ ಮಾಡಿಸ್ತಾನೆ, ಮೈ ಉಜ್ತಾನೆ, ಅದಕ್ಕೆ ತಿಂಡಿ ತಿನಿಸುಗಳನ್ನು ತಿನ್ನಿಸ್ತಾನೆ. ಒಂದೆರಡು ತಿಂಗಳ ನಂತರ ನೋಡ್ತಾನೆ, ಆನೆ ಕುಂಟಕ್ಕೆ ಶುರು ಮಾಡಿಬಿಡುತ್ತೆ. ಅವನು ಬಹಳ ನೋವಾಗುತ್ತೆ ಮನಸ್ಸಿಗೆ, ಯಾಕೆ ಕುಂಟ್ತಾ ಇದೆ ಆನೆ ಈ ಕುದುರೆ ಅಂತ ಹೇಳಿ. ಅವನು ಸರಿ ಇಲ್ಲ ಮೈಕು ಸರಿಯಾಗಿ ಕೇಳಿಸ್ತಾ ನೋಡಪ್ಪ, ಸರಿಯಾಗಿ ಕೇಳಿಸ್ತಾ ಇಲ್ಲ ನೋಡು, ಏಯ್ ಸರಿಯಾಗಿ ತಿರುಗಿಸು, ಕೇಳುತ್ತಾ? ಇವಾಗ ಕೇಳಿಸ್ತಾ ಇದೆಯಾ? ಯಾಕೋ ಕುಂಟಕ್ಕೆ ಶುರು ಮಾಡ್ತೇವೆ ಕುದುರೆ. ಅವನಿಗೆ ಬಹಳ ಮನಸ್ಸಿಗೆ ನೋವಾಗುತ್ತೆ. ಅನೇಕ ವೈದ್ಯರನ್ನು ಕರೆಸ್ತಾನೆ. ಎಲ್ಲರೂ ಅದು ಪರೀಕ್ಷೆ ಮಾಡಿ ಹೇಳ್ತಾರೆ, ಯಾವ ತೊಂದರೆನೂ ದೈಹಿಕವಾಗಿಲ್ಲ, ಹಾಗಾದ್ರೆ ಯಾಕೆ ಕುಂಟುತ್ತೆ ಅಂತ ಅವನ ಪ್ರಶ್ನೆ. ಯಾವ ವೈದ್ಯರು ಸರಿಯಾಗಿ ಅದನ್ನ ಯಾಕೆ ಕುಂಟುತ್ತೆ ಅಂತ ಹೇಳಿ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ಬುದ್ಧ ಭಗವಾನ್ ಬರ್ತಾನೆ, ದೇಶ ಸಂಚಾರ ಮಾಡ್ತಾ. ರಾಜ ಅದೇ ಪ್ರಶ್ನೆ ಕೇಳ್ತಾನೆ ಬುದ್ಧರಿಗೆ, ತಾವು ದಯಮಾಡಿಸಿದಿರಿ ಮಹಾಪುರುಷರು, ದೈವಿ ಸಂಭೂತರು, ತಾವು ಇದಕ್ಕೆ ಏನ್ ಕಾರಣ ಈ ಕುಂಟ್ತಾ ಇದೆ ಅಂತ ಕೇಳ್ತಾನೆ.
ಅವನು ನಾನು ವೈದ್ಯ ಅಲ್ಲಪ್ಪ, ನಾನು ಹೇಗೆ ಹೇಳಲಿ ಅಂತ ಹೇಳಿದ್ರು ಒತ್ತಾಯ ಪಡಿಸ್ತಾನೆ. ಆಗ ಬುದ್ಧ ಭಗವಾನ್ ಆ ಕುದುರೆ ಎಲ್ಲಿ ಕಟ್ಟಿ ಹಾಕಿರ್ತಾರೋ ಆ ಲಾಯಕ್ಕೆ ಹೋಗ್ತಾನೆ. ಒಂದು ರಾತ್ರಿ ಅಲ್ಲೇ ಉಳಿತಾನೆ. ಬೆಳಗ್ಗೆ ಸೂರ್ಯ ಉದಯ ಆದಮೇಲೆ ಮಾರನೇ ದಿನ ರಾಜ ತುಂಬ ಕುತೂಹಲದಿಂದ ಕೇಳ್ತಾನೆ ಬುದ್ಧನ್ನ, ನನ್ನ ಕುದುರೆ ಯಾಕೆ ಕುಂಟ್ತಾ ಇದೆ, ತಾವು ದಯಮಾಡಿ ಮನವರಿಕೆ ಆಗಿರ್ಬೋದು ತಿಳಿಸಿ ಅಂತ ಹೇಳ್ತಾನೆ. ಆಗ ಬುದ್ಧ ಹೇಳ್ತಾನೆ, ಯಾವ ಶಾರೀರಿಕ ದೋಷನೂ ಇಲ್ಲಪ್ಪ ಅಂತ ಆ ವೈದ್ಯರು ಹೇಳ್ದಾಗೆ ಹೇಳ್ತಾನೆ. ಹಾಗಾದ್ರೆ ಯಾಕೆ ಕುಂಟ್ತದೆ ನನ್ನ ಕುದುರೆ? ಅದಕ್ಕೆ ಬುದ್ಧ ಹೇಳ್ತಾನೆ, ನಿನ್ನ ಕುದುರೆಯಲ್ಲಿ ಯಾವ ದೋಷನೂ ಇಲ್ಲ, ಆ ಕುದುರೆ ನೋಡ್ಕೊಳ್ಳೋಕೆ ಒಬ್ಬ ನೇಮಿಸಿದೆಯಲ್ಲ, ಕುದುರೆ ಲಾಯದಲ್ಲಿ ನೋಡ್ಕೊಳ್ತಾನಲ್ಲ, ಕುದುರೆ ನೋಡ್ಕೊಳ್ಳೋನು ಅವನು ಕುಂಟ್ತಾನೆ. ಅವನು ಕುಂಟದ್ರಿಂದ ಈ ಕುದುರೆ ಕುಂಟದನ್ನ ಕಲ್ತ್ಕೊಂಡಿದೆ ಹೊರತು ಅದು ನಿಜವಾಗಿ ಯಾವುದೋ ತೊಂದರೆ ಇಲ್ಲ ಅಂತ ಹೇಳ್ತಾನೆ. ಕುದುರೆ ನೋಡ್ಕೊಳ್ತಕ್ಕಂಥ ವ್ಯಕ್ತಿ ಕುಂಟ್ತಾ ಇದ್ದಿದ್ರಿಂದ ಅದನ್ನ ಅನುಕರಣೆ ಮಾಡ್ತದೆ. ಇದರ ಕಥೆಯ ಅಂಶ ಏನ್ ಗೊತ್ತಾ ನಿಮಗೆ? ಈ ಕಥೆಯನ್ನ ಅರ್ಥ ಏನ್ ಗೊತ್ತೇ? ಯಾರು ಸಮಾಜಕ್ಕೆ ಮಾರ್ಗದರ್ಶಕರಾಗಿದ್ದಾರೋ, ಯಾರು ಧರ್ಮಗುರುಗಳಾಗಿದ್ದಾರೋ, ಯಾರು ಸಮಾಜದ ಮುಖಂಡರಾಗಿದ್ದಾರೋ, ನಾಯಕರಾಗಿದ್ದಾರೋ, ಅವರೇನಾದರೂ ಕುಂಟಿದ್ರೆ ಅವರನ್ನ ನೀವು ಅನುಸರಿಸ್ತೀರಿ ಅನ್ನೋದಕ್ಕೆ ನಾವು ಇದನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಜನನಾಯಕರು, ಧರ್ಮಗುರುಗಳು, ಮುಂದಾಳುಗಳು ಅವರು ನೇರ ಇರಬೇಕು, ನೇರ ನುಡಿಯಾಗಿರ್ಬೇಕು, ನೇರ ನಡೆಯಾಗಿರ್ಬೇಕು. ಅವರು ಸರಿಯಾಗಿ ಮಾರ್ಗದರ್ಶನ ಮಾಡಬೇಕು. ಅದನ್ನು ಸರಿಯಾಗಿ ಮಾರ್ಗದರ್ಶನ ಮಾಡದೇ ಇದ್ರೆ ಅವ್ರನ್ನ ಆ ಕುದುರೆ ಹೇಗೆ ಕುಂಟ್ತಾ ಇದ್ದಿತ್ತೋ ಹಾಗೆ ಜನರು ಕೂಡ ಕುಂಟ್ತಾರೆ. ಮೊದಲು ಜನನಾಯಕರು, ಧರ್ಮಗುರುಗಳು, ಇನ್ನೊಬ್ಬರಿಗೆ ಉಪದೇಶ ಮಾಡೋರು ಅವರು ಸರಿಯಾಗಿರ್ಬೇಕು. ಅವರು ಸರಿಯಾಗಿ ಇಲ್ಲದೆ ಇದ್ರೆ ದಾರಿ ತಪ್ತದೆ. ಅದನ್ನು ಕೇಳಿ ಆ ರಾಜ ಆ ಕುದುರೆಯನ್ನು ನೋಡ್ಕೊಳ್ತಕ್ಕಂಥ ವ್ಯಕ್ತಿಯನ್ನು ಬದಲಾಯಿಸಿದ, ಕುದುರೆ ಸರಿ ಹೋಗ್ಬಿಡ್ತು. ತಿಳಿತೆ? ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಅಂಥ ಜನನಾಯಕರ ಕೊರತೆ, ಅಂಥ ಧರ್ಮಗುರುಗಳ ಕೊರತೆ, ಮಾರ್ಗದರ್ಶಕರ ಕೊರತೆ, ಇದು ನಿವಾರಣೆ ಆಗಬೇಕು. ಇದಿಷ್ಟು ಸಂಕ್ಷಿಪ್ತವಾಗಿ ಹೇಳಿ ಇನ್ನು ಒಂದೇ ಒಂದು ಇನ್ನೊಂದು ಇದನ್ನು ಸ್ಮರಣೆ ಮಾಡಲೇಬೇಕು. ನಮ್ಮ ಮಠದ ಪಟ್ಟದ ಆನೆ ಏನಿತ್ತು ಗೌರಿ, ಮರಣ ಹೊಂದಿ ಕೆಲವು ವರ್ಷಗಳೇ ಆದವು. ಮತ್ತೊಂದು ಆನೆಯನ್ನ ತರಿಸ್ಬೇಕು ಅಂತ ಶಿಷ್ಯರದ್ದು ಬಹಳ ಒತ್ತಾಯ. ಆದ್ರೆ ನಮಗೆ ಆನೆಯ ಬಗ್ಗೆ ತುಂಬ ಅನುಕಂಪೆ ಉಂಟಾಯಿತು.
ಮಠಕ್ಕೇನು ಕಷ್ಟ ಅಲ್ಲ ಆನೆಯನ್ನು ಸಾಕೋದು, ಅಪಾರ ಶಿಷ್ಯ ಸಮುದಾಯ ಇದೆ. ಅದನ್ನು ನೋಡ್ಕೊಳ್ತಕ್ಕಂಥ ಮಾಹುತ ಸರಿ ಇಲ್ಲದೆ ಹೋದರೆ, ಅದಕ್ಕೆ ಸರಿಯಾಗಿ ಆಹಾರ ಪೂರೈಸದೆ ಹೋದರೆ ನಾವೇ ಅದಕ್ಕೆ ಅನ್ಯಾಯ ಮಾಡಿದಂಗೆ ಆಗತ್ತೆ. ಆ ಕಾರಣಕ್ಕಾಗಿ ನಾವು ಇಷ್ಟು ವರ್ಷಗಳ ಕಾಲ ನಾವು ಮತ್ತೆ ಇನ್ನೊಂದು ಆನೆನ ತಂದು ಇನ್ನೊಂದು ದುರಂತಕ್ಕೆ ಕಾರಣ ಆಗಬಾರ್ದು ಅಂತ ಹೇಳಿ ನಾವು ಮನಸ್ಸು ಮಾಡಲಿಲ್ಲ. ಆದರೆ ಶಿಷ್ಯರದ್ದು ಬಹಳ ಒತ್ತಾಸೆ, ತರಳಬಾಳು ಹುಣ್ಣಿಮೆ ಬಂತು ಅಂದರೆ ಆನೆ ಬೇಕು ಅಂತ ತುಂಬ ಅದ್ರ ಜೊತೆ ಕುಣಿಬೇಕು ಅನ್ನೋ ಆಸಕ್ತಿ ನಮ್ಮ ಶಿಷ್ಯರಿಗೆ. ಇದನ್ನು ಗಮನಿಸಿ ನಾವು ಆನೆಗೆ ಮತ್ತೊಮ್ಮೆ ಯಾವುದೇ ನೋವು ಉಂಟಾಗಬಾರದು ನಮ್ಮ ಕಾರಣದಿಂದ ಅಂತ ನಾವು ಅದನ್ನು ಮತ್ತೆ ಅದನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಈ ಕೊರತೆಯನ್ನು ಒಂದು ಸಂಸ್ಥೆ ಇಲ್ಲೇನಿದ್ದಾರೆ ಈಗ ಸನ್ಮಾನ ಮಾಡಿದ್ವಲ್ಲ, ಕಂಪ್ಯಾಷನ್ ಅನ್ಲಿಮಿಟೆಡ್ ಪ್ಲಸ್ ಆಕ್ಷನ್, ಇನ್ನೊಂದು ಸಂಸ್ಥೆ People for the Ethical Treatment of Animals India, ಇವೆರಡೂ ಸಂಸ್ಥೆಯವರು ಕೈ ಜೋಡಿಸಿ ನಮ್ಮ ಮಠಕ್ಕೆ ಇವತ್ತು ಒಂದು ಭವ್ಯವಾದಂಥ ರೋಬೋಟಿಕ್ ಆನೆಯನ್ನು ಅವರು ಒದಗಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರನ್ನು ನೀವೆಲ್ಲ ಖುಷಿ ಪಟ್ಟಿದ್ದೀರಿ. ಇನ್ನು ಪ್ರಾಯಶಃ ಮಳೆಯಲ್ಲಿ ತೊಂದರೆ ಅಥವಾ ಏನೋ, ಆ ಆನೆಯನ್ನು ಅವರು, ಅದಕ್ಕೆ ನಾವು ಶಿವಕುಂಜರ ಅಂತ ಹೆಸರಿಟ್ಟಿದ್ದೀವಿ. ಅದನ್ನು ದಾನವಾಗಿ ನೀಡಿದಂಥ ಈ ಸಂಸ್ಥೆಯ ಪ್ರತಿನಿಧಿಗಳಿಗೆ ನಿಮ್ಮ ಪರವಾಗಿ ಅಭಿನಂದಿಸಿದ ದೂರದ ಗದಗಿನ ಶ್ರೀಗಳವರು, ನಮ್ಮ ಸಂಸ್ಥೆಯಲ್ಲೇ ಓದಿದವರು, ನಮ್ಮ ಸಂಸ್ಥೆಯಲ್ಲೇ ಪ್ರಾಧ್ಯಾಪಕರಾಗಿದ್ದವರು, ದೊಡ್ಡ ಗುರುಗಳ ಒಂದು ಆಶೀರ್ವಾದದಿಂದ ಅವರು ಗದಗಿನ ಶಿವಾನಂದ ಮಠದ ಗುರುಗಳಾಗಿ ಅವರು ತಮ್ಮ ಜವಾಬ್ದಾರಿ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಆನೆಯನ್ನ ಒಂದು ಪ್ಯಾರಬಲ್ ಇದೆ ಜೈನ ಇದರಲ್ಲಿ, ಧರ್ಮದಲ್ಲಿ, ಅದು ನಿಮಗೆ ಗೊತ್ತಿರ್ಬೋದು. ಕಥಾನಕ ಹೇಗಿದೆ ಅಂದ್ರೆ, ಕೆಲವು ಕುರುಡರಿದ್ರು, ಆನೆ ಅವರಿಗೆ ನೋಡಕ್ ಆಗ್ತಿರ್ಲಿಲ್ಲ. ಹೇಗಿದೆ ಆನೆ ಅಂತ ಹೇಳಿ ಅವರು ಒಬ್ಬೊಬ್ಬರೇ ಮುಟ್ತಾರೆ. ಒಬ್ಬ ಬಾಲ ಮುಟ್ತಾನೆ, ಒಬ್ಬ ಶರೀರವನ್ನು ಮುಟ್ತಾನೆ, ಒಬ್ಬ ಏನು ಕೋಡಿರುತ್ತಲ್ಲ ಆ ಆನೆ ಕೋಡು ಅದನ್ನು ಮುಟ್ತಾನೆ, ಕಾಲು ಮುಟ್ತಾನೆ. ಹೀಗೆ ಒಂದೊಂದು ಆನೆಯ ಒಂದೊಂದು ಅಂಗವನ್ನು ಮುಟ್ಟಿದವರು ಒಂದೊಂದು ರೀತಿ ವರ್ಣಿಸ್ತಾರೆ. ಆನೆ ಹೇಗಿದೆ ಅಂದ್ರೆ, ಆ ಕಿವಿ ಮುಟ್ತಾನು ಗಾಳಿ ಬೀಸೋ ಬೀಸಣಿಕೆ ಇದ್ದಂಗಿದೆ ಅಂತ ಹೇಳ್ತಾನೆ. ಕಾಲು ಮುಟ್ಟಿದವನು ದೊಡ್ಡ ಕಂಬ ಇದ್ದಂಗಿದೆ ಅಂತ ಹೇಳ್ತಾನೆ. ಇನ್ನೊಬ್ಬ ಬಾಲ ಮುಟ್ಟಿದವನು ಯಾವುದೋ ಒಂದು ಹಗ್ಗ ಇದ್ದಂಗಿದೆ ಅಂತ ಹೇಳ್ತಾನೆ. ಇದು ಆನೆಯ ಒಂದೊಂದು ಶರೀರದ ಅಂಗದ ಒಂದೊಂದು ವರ್ಣನೆ ಆಗುತ್ತೆ. ಅದರ ಸಮಗ್ರ ಆನೆಯ ಚಿತ್ರ ಅವ್ರಿಗೆ ಬರಲ್ಲ ಕುರುಡರಿಗೆ. ಅದೇ ರೀತಿ ನಮ್ಮ ಗುರುಗಳ ವ್ಯಕ್ತಿತ್ವವನ್ನು ಯಾರೆಷ್ಟೇ ಮಾತನಾಡಿದ್ರು ಅಲ್ಲಿ ಬಾಲ ಮುಟ್ದಂಗಾಗತ್ತೆ, ಕಿವಿ ಮುಟ್ದಂಗಾಗತ್ತೆ, ಕಾಲು ಮುಟ್ದಂಗಾಗತ್ತೆ. ಆದ್ರೆ ಅವ್ರು ಮುಟ್ಟಿದ ಭಾಗವನ್ನಂತೂ ಸಮರ್ಥ ರೀತಿಯಲ್ಲಿ ಅವರು ವರ್ಣಿಸ್ತಾರೆ. ಆದ್ರೆ ಅವರ ದೊಡ್ಡ ಗುರುಗಳ ವ್ಯಕ್ತಿತ್ವ ಎಷ್ಟು ಮಾತನಾಡಿದ್ರೂ ಸಾಲದು. ಪ್ರೊಫೆಸರ್ ಶ್ರೀಮತಿ ಮರವಂತೆ ಶುಭ ಮರವಂತೆಯವರು ಎಷ್ಟು ಚೆನ್ನಾಗಿ ಅವರು ಮಾತನಾಡಿದ್ರು ಅಂದರೆ, ಪ್ರಾಯಶಃ ಒಂದು ಇಡೀ ಸಭಾ ಸಮಯವನ್ನು ಅವರಿಗೆ ಮೀಸಲಾಗಿದ್ರೆ ಇನ್ನೂ ಚೆನ್ನಾಗಿ ಅವರು ಮಾತಾಡ್ತಾ ಇದ್ರು, ಇನ್ನೂ ಅನೇಕ ವಿಷಯಗಳನ್ನ ಹೇಳ್ತಾ ಇದ್ರು ಅಂತ ಅನ್ಸುತ್ತೆ. ಹೀಗಾಗಿ ಈಗ ಅವ್ರು ಮಾತಾಡೋದು ಕೇವಲ ಈಗ ಬಾಲ ಮುಟ್ಟಿದಂಗಾಗಿದೆ ಅಷ್ಟೇ. ಇನ್ನೊಂದು ಅವಕಾಶ ನಿಮಗೆ ಕಲ್ಪಿಸ್ಕೊಡ್ತೀವಮ್ಮ. ಅವು ಪೂರ್ಣ ಚಿತ್ರವನ್ನು, ನಮ್ಮ ಗುರುಗಳ ಚಿತ್ರವನ್ನ ನೀವು ಮುಂದಿನ ಭಾಷಣದಲ್ಲಿ ಅಭಿವ್ಯಕ್ತಿಗೊಳಿಸ್ತೀರಿ ಅಂತ ನಾವು ಭಾವಿಸಿ ಈಗ ವೇಳೆ ಆಗ್ತಾ ಇದೆ. ಹೀಗಾಗಿ ಇಷ್ಟಕ್ಕೆ ನಮ್ಮ ಮಾತುಗಳನ್ನು ಮುಟಗೊಳಿಸಿ, ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ನೀವೆಲ್ಲ ಬಂದಿದ್ದೀರಿ, ದೊಡ್ಡ ಗುರುಗಳ ಮೇಲಿನ ಶ್ರದ್ಧಾ ಭಕ್ತಿಯಿಂದ ಬಂದಿದ್ದೀರಿ. ಹೀಗಾಗಿ ನಾಳೆಯ ದಿನ ಕಾರ್ಯಕ್ರಮಕ್ಕೆ ವಿಳಂಬ ಆಗೋದು ಬೇಡ. ಹೀಗಾಗಿ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಅವರ ಮಾತು, ಅದಕ್ಕಾಗಿ ನಾವು ತುಂಬ ಸಂತೋಷಪಟ್ಟು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಗುರುಗಳ ಆಶೀರ್ವಾದ ಇರಲಿ ಅಂತ ಆಶಿಸಿ ನಮ್ಮ ಮಾತು ಮುಕ್ತಾಯಗೊಳಿಸ್ತೇನೆ.